ಏನಪ್ಪಾ ಯಾಕ ಮಕ ಸಪ್ ಮಾಡ್ಕೊಂಡು ನಿಂತ್ಕೊಳ್ಳಲ್ಲಿ? ಏನದ?
ಏನಿಲ್ಲಪ್ಪ, ಅಲ್ಲಿ ಪಾಪ ನಮ್ಮಪ್ಪ ನಮ್ಮವ್ವ ಹೊಲ್ದಾಗ ದುಡುದು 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 ನನಗೆ ಕೂಳ್ ಹಾಕಕತ್ತಾರಪ್ಪ. ಅವರು ಮಾಡೋದು ನೋಡಿ ನನಗೆ ಬೇಜಾರು ಬಂದ್ಬಿಟ್ಟಿತ್ತು.
ಹ್ಮ್
ಒಂದು ನೌಕರಿ ಸಿಕ್ಕರೆ ಅವ್ರ ಮನ್ಯಾಗ ಕುಂದಿರ್ಸಿ ಕೂಳ್ ಹಾಕ್ಬೇಕಂತ ನಂಗೆ ಆಸೆ ಆಯ್ತು. ಏನ್ ಮಾಡ್ಬೇಕು, ನೌಕರಿನೇ ಸಿಗುವಲ್ದು. ನಿಂದು ಬೇಷ್ ಬಿಡಪ್ಪ, ಹೊಲ್ದಾಗ ಬೆಳಿತೀಯ ತಿಂತೀಯಪ್ಪ.
ಬೇಷ್ ಅನ್ನೋದು ಹಂಗಲ್ಲಲ್ಲಿ, ರೈತರ ಬಾಳೆ ಏನೈತಿ ನಿನಗೇನು ಗೊತ್ತೈತಿ?
ಹಾ
ಇಲ್ಲಿ ನೋಡಿಲ್ಲಿ, ಹಿಂಗ ಹಿಂಗ ನೆಲ ಕೆದಿರ್ ಕೆದಿರ್ಕೊಂಡು ಹಿಂಗ ಜೀವನ ಮಾಡಿದ ಸಮೇತ ಹತ್ತಿನೂ ಬರಂಗಿಲ್ಲ, ಗೊಂಜಾಳ ಬರಲ್ಲ.
ಹಾ
ಎಲ್ಲಾರ ಒಟ್ಟು ಭತ್ತ ಬಂದೈತಿ ಅನ್ಕಂಡ್ಲೇನ, ಆ ಭತ್ತಕ್ಕೆ ನೀರು ಬೇಕಲ್ಲಿ. ನಿಂಬುದು ಇವತ್ತಿನ ನಾಳೆ ನೌಕರಿ ಸಿಕ್ಕ ಸಿಗ್ತದ ನಿಮಗ ನಮ್ಮ ಮಕ್ಕಳ. ನೀವು ಉದ್ದಾರ ಹಾಕಿರಿ, ನಾವು ಇದ ರೈತರಿಂದ ಕೆದರ್ಕೊಂಡ್ರೆ ಸಾಯ್ಬೇಕಲ್ಲಿ ನಾವು. ಬಾ ಬಾ ಹೋಗಲಿ, ಮಕ ಸಪ್ ಮಾಡ್ಕೊಂಡು ನಿಂದ್ರಬೇಡ. ದೇವ್ರು ಹುಡ್ಸ್ಯಾನಂದಾಗ ಹುಲ್ಲು ಮೇಯ್ಸಕ್ ಹಚ್ಚಂಗಲ್ಲ. ದೇವ್ರು ಎಲ್ಲಾದ್ರೂ ಒಂದ್ ದಾರಿ ಕೊಟ್ಟ ಕೊಡ್ತಾನು, ಮಾಡನ್ ಬಾ.
ಏನ್ರಿಪ್ಪ ಇಬ್ರು ಮಕ ಹಿಂಗ್ ಮಾಡ್ಕೊಂಡು ನಿಂತಿರಲ್ವ?
ಏನಿಲ್ಲಲೇ, ಅದ ಹೇಳಿದ್ನಲ್ಲ ಕೆಲ್ಸದ್ದು ಹುಡುಕ್ ಹುಡುಕ್ ರಗಡ ಆಗಿ ರಗಡ ಆಗೈತೆ ಅಂತೇಳಿ.
ಹಾ ಹೌದು, ಹೇಳ್ತಾ ಇದ್ದು.
ಇವನಿಗನ್ಯಪ್ಪ ನಾನು ಹೊಲನಾರ ಮಾಡ್ತೇನೆ ಅಂತೇಳಿ.
ಹಾ
ಈ ಮಗ ಏನನ್ನ ತಂಗಿಡ್ತಾನ, ಹೊಲ ಯಾಕೆ ಮಾಡ್ತಿಲಿ, ಅದ್ರಾಗ ಏನೈತಿ, ಮಳಿ ಜಾಸ್ತಿ ಬಂದ್ರು ಹೋಕೈತಿ, ಮಳಿ ಕಡಿಮೆ ಬಂದ್ರು ಹೋಕ, ಅದ್ರಾಗ ಏನೈತ್ಲಿ, ಅದ್ರ ಮಾಡ್ಬ್ಯಾಡ್ಲಿ ಅಂತ ಅನ್ಪ ಅವ.
ಹಾ ಹಾ
ಏನ್ ಮಾಡೋದು ತಿಳಿಲ್ಲಂಗ ಆಗ್ಬಿಟ್ಟೈತಿ.
ನೋಡ್ರಿಪ್ಪ, ಒಂದು ಕೆಲಸ ಐತಿ, ಪಗಾರ ಎಷ್ಟಂತ ಮಾಡ್ರಿ?
ಹ್ಮ್ ಎಷ್ಟು
ಮೂವತ್ತು ಸಾವಿರ.
ಅಬ್ಬಬ್ಬಬ್ಬ, ಮೂವತ್ ಸಾವಿರ?
ಹಾ
ಏಪ್ಪ, ನಾನು ಹೊಲನು ಬಿಡ್ತೇನೆ, ಎಲ್ಲ ಬಿಡ್ತೇನೆ, ಹೋಗೋನ್ ನಡ್ಲಿ ಯಪ್ಪ, ಮೊದಲು ಹೋಗೋನ್ ನಡ್ರಿ. ಕಮ್ತ ಮಾಡಕ್ ಎಲ್ಲೆಲ್ಲಿ ಅದು ಕೆಲ್ಸ ಅದು?
ಹೇಳ್ತೇನೆ ಹೇಳ್ತೇನೆ.
ಹಾ,
ಲೇ ಮೂವತ್ ಸಾವಿರ ಆತ್ರಲ್ಲ ಸಾಕ್ಲಿಪ್ಪ, ಹೋಗೋಣಳ್ಳಿ.
ಹಾ ಹಾ
ಯಾ ಕೆಲ್ಸ ಆದ್ರೆ ಏನಾರ್ಲಿ, ಹೋಗೋಣಳ್ಳಿಪ್ಪ.
ಈಗ ಹೇಳ್ತೇನೆ ಹೇಳ್ತೇನೆ, ತಡ್ಕೊರಿ ತಡ್ಕೊರಿ.
ಎಲ್ಲಿ ಹೋದು ದೋಸ್ತೆ? ಏನ್
ತಡ್ಕೊಳ್ಳ ಕೆಪಾಸಿಟಿ ಇಲ್ಲ ಎಲ್ಲಿ ಅಂತ ಆಟ ಹೇಳ್ರಿ ನನಗೆ.
ಹಾ ಅಲ್ಲ ಅಲ್ಲ ಅಲ್ಲ, ಹುರುಪ್ನಾಗದೀರಿ ಹುರುಪ್ನಾಗದೀರಿ.
ಏ ಮತ್ ಇದ್ರ ನಾವು ಹೊಟ್ಟಿಗೆ ತುಂಬಿಕೊಳ್ಳಕ್ ಆಗೋಲ್ತಲಿ.
ಅಡ್ಡಿಲ್ಲ ಅಡ್ಡಿಲ್ಲ, ಇಂಥ ನನ್ನ ಮಕ್ಕಳು ಬೇಕಾಗಿತ್ತಲ್ಲ ಕೆಲ್ಸಕ್ಕೆ.
ಹಾ,
ಅಡ್ಡಿಲ್ಲ, ನೀನು ಬರಾಕ್ ರೆಡಿ ಏನಪ್ಪ?
ಏ ನಾ ಮುಂಚೆ ಬರ್ತೇನಪ್ಪ. ಪಾಪವ ನಮ್ಮಪ್ಪ ನಮ್ಮವ್ವ ಹೊಲ್ದಾಗ ದುಡಿಯೋದು ನೋಡಿ ನೋಡಿ ನನಗೆ ಸಾಕಾಗೋಗಿತ್ತು ಮಾರಾಯ.
ನೀನು ಬರವನ್ಪ?
ಏ ನೀನು ಬರವ ಅಂತ ಕೇಳ್ತಿಯಲ್ಲ, ನಾನು ಅನ್ಕೋ ಮ್ಯಾಲ ನಿಂತ್ಕೊಂಡ್ರೆ ನೀಗ, ಯಾಕಂದ್ರ ಈ ನೆಲದಾಗ ಕೆದಿರ್ ಕೆದಿರಿ ಸಾಕೈತಿ.
ಹಾ
ಮೂವತ್ ಸಾವಿರ ರೂಪಾಯಿ ಸಿಗ್ತೈತೆ ಅಂದ್ರೆ ಯಾ ನನ್ನ ಮಗ ಬರ್ತಾನ್ಲಿ?
ಈಗ ತುದಿಗಾಲಾಗ ನಿಂತಿದಿ,
ಹಾ, ಬಂದ ಬಿಡ್ತಾನ ಈಗ.
ಹೆಂಗಂದಿ ತುದಿಗಾಲ?
ತುದಿಗಾಲ ಹಿಂಗ ಹಂಗ ಓಡೇ ಬಂದ್ಬಿಡ್ತಾನೆ.
ನೋಡಪ್ಪ, ಮೂವತ್ತು ಸಾವಿರ ರೂಪಾಯಿ ನಿಮಗೆ ಬೇಕಂದ್ರೆ ಅವರು ಕಂಡೀಷನ್ ಅದಾವ.
ಹ್ಞೂ ಏನ ಕಂಡೀಷನ್ ಅವು?
ಕಂಡೀಷನ್ ಏನಂದ್ರೆ ನಿಮಗೆ ಮಾತು ಬರಬಾರ್ದು, ಕಿವಿ ಕೇಳಬಾರ್ದು,
ಹ ಹ ಆ ಆ
ಕಣ್ಣು ಕಾಣಬಾರ್ದು.
ಆಗಂಗಿಲ್ಲ ಬಿಳಿ, ನಮ್ಮ ಕಡೆಯಿಂದ ಆಗಂಗಿಲ್ಲ ಬಿಡಿ ಕೆಲ್ಸ ಇದು, ಆಗಂಗಿಲ್ಲ ಕೆಲಸ ಇದು.
ಮೂವತ್ತು ಸಾವಿರ ಬೇಡ ನಿಮ್ಗೆ?
ಏ ಬೇಕಲ್ಲಿ.
ಮತ್ತೆ ಆಗಲ್ಲ ಅಂತೀರಲ್ಲೋ.
ಮತ್ತಲ್ಲಿ ಕಿವಿ ಕೇಳಬಾರ್ದು, ಕಣ್ಣು ಕಾಣಬಾರ್ದು, ಅದು ಕಾಣಬಾರ್ದು, ಇದು ಕಾಣಬಾರ್ದು ಅಂತ ಹೇಳ್ತೀಯಲ್ಲ.
ಲೇ ಮಗನ, ರೊಕ್ಕ ಸಿಗ್ತೈತಿ ಅಂದಾಗ ಕಿವಿ ಕೆಂಡ್ರಿ ಕೇಳಿದ್ರಿ ಕೇಳಲ್ಲ ಅನ್ಬೇಕು, ಕಣ್ಣು ಕಾಣ್ರಿ ಕಾಣಿಲ್ಲ ಅನ್ಬೇಕಲ್ಲ. ಏ ಮಗನ, ಮೂವತ್ತು ಸಾವಿರ ರೂಪಾಯಿ ಲೇ ಮಗನ, ಜಳ ಜಳ ರೊಕ್ಕ ಬರ್ತೈತಿ ತಿಂಗಳ.
ನೋಡಿಲ್ಲಿ
ನಿನಗೆ ಬುದ್ಧಿ ಐತಿ ಅಲ್ಲಿ ನಿನಗೆ?
ಅಲ್ಲಪ್ಪ, ಈಗ ಎಲ್ಲ ಪೇಪರ್ಸು ನಮ್ಮ ಸರಿ ಅದಾವಲ್ಲು.
ಸರಿ ಇದ್ರೆ ಏನಂತ ಡ್ಯಾಮೇಜ್ ಮಾಡ್ಕೊಳೋಣ ಅವನ್ನ.
ಈ ಇದ್ದಿದ್ದು ಸಾಮಾನನ್ನು ಡ್ಯಾಮೇಜ್ ಮಾಡ್ಕೊಂಡು ಅವ್ನ ಕಡೆ ಕೆಲ್ಸಕ್ಕೆ ಹೋಗೋಣಂತೀಯ.
ಏನಪ್ಪ ಈಗ ನೀನು ಕರೆಕ್ಟ್ ಅದಾವ, ನೀನು ಕರೆಕ್ಟ್ ಅದಾವ.
ಏ ನಾನು ಕರೆಕ್ಟ್ ಅದಪ್ಪ.
ಏ ನಾನು ಎಲ್ಲ ಕರೆಕ್ಟ್ ಇಷ್ಟುದ್ದ ಕರೆಕ್ಟ್ ಮಾಡ್ಕೊಂಬಂದು ಇಟ್ಕೊಂಡೇನ.
ಈಗ ಅದ್ರೊಳಗೆ ನಾವು ವೀಕ್ನೆಸ್ ಮಾಡ್ಕೊಂಡು ಹೋಗೋಣಲ್ಲ, ತಿಂಗಳಿಗೆ ಮೂವತ್ತು ಸಾವಿರ ಯಾರು ಕೊಡ್ತಾರ?
ಆ
ಯಾವ ಕೊಡ್ತಲ್ಲಿ ಮೂವತ್ತು ಸಾವಿರ?
ಹಾ, ಅವನಷ್ಟು ಬುದ್ಧಿ ನಿನಗಿಲ್ಲ ನೋಡಿಲ್ಲ.
ಏ
ಆ ಕಂಡೀಷನ್ ಅದು ಏನ್ಲಿ ಅವು?
ಕಂಡೀಷನ್ ಏನಂದ್ರೆ ಅವ್ರಿಗೆ ದೊಡ್ಡ ಸಾವ್ಕಾರ ಅವ, ಅವಂಗೊಂದು ಸ್ವಭಾವ ಐತಿ.
ಹ ಹ ಏನದು ಸ್ವಭಾವ? ಹ ಹ
ಏನಂತಂದ್ರೆ ಹಿಂಗ ಅಂಗವಿಕಲರಿಗೆ ಪಾಪ ಅವ್ರಿಗೆ ಕಣ್ಣಿಲ್ಲ, ಕಿವಿ ಇಲ್ಲ, ಆಮೇಲೆ ಮಾತು ಬರಲ್ಲ ಅಂದವ್ರಿಗೆ ಏನು ಮಾಡ್ತಾರ ಅವರು, ಕರೆದು ಸಣ್ಣ ಪುಟ್ಟ ಕೆಲಸ ಮಾಡಿ ಅವ್ರಿಗೆ ಪಗಾರ ಅಂತ ಕೊಡ್ತಾರ ಅವ್ರು.
ಹ ಹ ಹ ಹ ಹ್ಮ್ ಹ್ಮ್ ಮೂವತ್ತು ಸಾವಿರ.
ಹೌದು ಹೌದು ಹೌದು.
ಹಾಂ ಹಾಂ ಹಾಂ.
ಈಗ ನಾವೇನು ಮಾಡೋಣ ಅಂದ್ರೆ ನಿನಗೂ ಏನು ಕೆಲಸ ಇಲ್ಲ,
ಏ ಎಲ್ಲಿ ಮಾರಾಯ,
ಹಡದ ತಂದೆ ತಾಯಿ ನಿನಗೆ ಸಾಕಾಕತ್ತಾರ ಬರ.
ಕಣ್ಣೀರು ಬರತ್ತಾವ.
ಪಾಪ ನಮ್ಮ ದೋಸ್ತ ಇನ್ನೊಬ್ಬ ಹೊಲ್ದಾಗ ಕೆಲಸ ಮಾಡಿ ಹೊಲ್ದಾಗೂ ಎಲ್ಲ ಜೌಳು ಹಿಡಿದ್ಬಿಟ್ಟಾವ.
ಎಲ್ಲ ಸತ್ತಗೇನಿಪ್ಪ.
ಹಾಂ
ಅದಕ್ಕೆ ಅವ್ನು ವಿಚಾರ ಮಾಡೇನಿ, ನಾನು ಏನಂತ ದೊಡ್ಡ ಶ್ರೀಮಂತಲ್ಲ, ಒಂದು ಲೆಕ್ಕಕ್ಕೆ ನನಗೂ ಪಗಾರ ಬೇಕಲ್ಲ.
ಬೇಕಲ್ಲ.
ಅದಕ್ಕೆ ಒಬ್ಬ ನಮ್ಮದ್ರೊಳಗೆ ಮಾತಾಡ್ಕೊಂಡು ಒಬ್ಬ ಕೂಡ, ಒಬ್ಬ ಮೂಗ, ಒಬ್ಬ ಹಿಂಗಾಗಿ
ಹಾಂ
ಹಾ
ಹೋಗಿ ಎಂಟ್ರಿ ಕೊಡೋನು.
ಈಗ ನಾವು ಆ ಟೈಪ್ ಆಕ್ಟಿಂಗ್ ಮಾಡಿ ಅವ್ರ ಕಡೆ ಕೆಲಸ ತಗೊಂಡು ಲೇ ದೋಸ್ತ್ ಅಂದ್ರೆ
ಇದು ಇದು ಹಾ
ಇದು ಈಗಲೇಪ್ಪ ಇದು ಇವತ್ತ ನಾವು ಹಾ ದೋಸ್ತರ ಈಗ ನಾವು
ಈ ಹಿಂಗಿರ್ಬೇಕಲೇ ದೋಸ್ತ, ಇದಕ್ಕಂತಾರ ದೋಸ್ತ ಅಂತೇಳಿ. ಏ ದೋಸ್ತ, ಈ ನೌಕರಿ ಕೊಡ್ಸ್ಬಿಟ್ರೆ
ಹ್ಮ್
ಕೊಟ್ಬಿಡಿಯಪ್ಪ ಬಂಗಾರ.
ನಿನ್ನ ಹೆಸರಿಂದ ಒಂದ್ ರೂಪಾಯಿ ಕಾಯಿ ಡಬ್ಬಿಗೆ ಹಾಕ್ಬಿಡ್ತಿಲ್ಲ.
ಹ್ಮ್ ಹಾ ಒಂದು ರೂಪಾಯಿ
ಯಾಕೆ ತಗೊಳ್ಳಿ ಒಂದ ರೂಪಾಯಿ?
ಕೈ ಬಿಡ್ಲೆ, ನೀನಾಟ್ಕೋದ್ರ ಒಂದು ರೂಪಾಯಿ.
ಏ ಒಂದ್ ರೂಪಾಯಲ್ಲಿ ಒಂದ್ ಸಾವಿರ ಹಾಕನೋ, ಮೂವತ್ ಸಾವಿರ ಐತಿ ಅಂದಾಗ ಒಂದ್ ಸಾವಿರ ಹಾಕಿದ್ರೆ ಏನು ಕೆಡ್ತತೆ ಆ ಮಗನ ನಿನಗ?
ಇದು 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 ಮಾತಂದ್ರೆ ಇದು. ಹ್ಮ್ ಹೇಳ ಹೇಳ ಹೇಳ.
ಒಂದ್ ರೂಪಾಯಿ ಹೇಳಕತ್ತಿಲ್ಲ ನಿನ್ನ ಹುಚ್ಚ.
ಛೇ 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 ಛೇ
ನನ್ನ ಬುದ್ಧಿ
ದೇವ್ರ
ಛೇ ಛೇ.
ಎಷ್ಟು ಹೇಳ್ತಾ ಅಷ್ಟು ಹೇಳ್ತಪ್ಪ ನಾನು.
ದೇವ್ರ ಕೊಟ್ಟು ವರ ಸಾವಿರ ರೂಪಾಯಿ ಹೋದ್ರೆ ಏನಾಗತ್ತಲಿ?
ಹ್ಞೂ ಹ್ಞೂ ಹ್ಞೂ
ಒಂದ್ ರೂಪಾಯಿ ಹೇಳಕತ್ತಲ್ಲ ಮಗ ಇವ.
ರೆಡಿ ಆದ್ರೇನಪ್ಪ ಬರಾಕ?
ಏ ನಾವು ರೆಡಿ ಅದೇವಪ್ಪ.
ನಾಂತ ರೆಡಿ ಅದೇನಪ್ಪ.
ಹಾಂ, ಚಲೋ ಬಟ್ಟೆ ಹಾಕೊಂಬಂದ್ಬಿಡ್ರಿ. ಹಾಂ
ಹಾಂ ಆತ ಆತ ಆತ.
ಅಲ್ರಿ ನೀನ್ ಯಾವ ಅಲ್ಲಿ ಇವ ಚಲೋ ಬಟ್ಟೆ ಅಂತ ಇರೋದ ಒಂದು ಬ ಒಳ್ಳಂಗೈತೆ, ಒಂದು ಲಪಾಟಿ ಐತೆ, ಚಲೋ ಬಟ್ಟೆ ಅಂತ.
ಹಾಂ ಯಪ್ಪ
ಅವನ ಹಾಕೊಂಬಾರು ಹೋ ಮಾರಾಯ.
ಹಾ ಹೋಗೋಣ.
ಯಪ್ಪ, ಏನ ಬಾಯ್ ತಪ್ಪು ಒಂದು ಮಾತು ಅಂದೇನಿ, ನಿನ್ನ ಕಡೆ ಯಾವದ ಒಂದು ಹಾಕೊಂಬ.
ಅಲ್ರಿ, ಈ ಬ್ಯಾಳಿ, ಗ್ಯಾಸು, ಅಕ್ಕಿ, ಡಬರಿ ಎಲ್ಲ ಕಟ್ಕೊಂಡು ಬರ್ಬೇಕೇನಿಗ?
ಹಾಂ ಹಾಂ, ಬೇಡ ಬೇಡ, ಮನಿನ ತೊಗೊಂಬಂದ್ಬಿಡತ್ತ ಹೋಲಿ.
ಅಯ್ಯಪ್ಪ, ಮನಿ ಏನು ಹೊತ್ಕೊಂಡ್ ಬರ್ತಿಲ್ಲ ಎಲ್ಲಿಗೆ?
ಅಲ್ಲೋ ನೀನ್ ಆಪನ ಅಲ್ಲೆಲ್ಲ ವ್ಯವಸ್ಥೆ ಐತೆ ಅವ್ರದ್ದು, ಊಟದ್ದು ಜಳಕದ್ದೆಲ್ಲ ಐತಿ.
ಹೌದು. ಹಾ.
ಸುಮ್ಮನೆ ರೆಡಿ ಆಗಿ ಬರ್ರಿ ಮರೆ.
ಏ
ಏ ನಿಮ್ದು ಒಂದು ಕಾಟನ್ ಹೋಗತ್ತಾಗ.
ಏ ಆತ್ರಿಲೇಪ್ಪ, ಆತ್ರಲ್ಲಿ ಹೋಗೋ ನಡಿಯಪ್ಪ,
ಛೇ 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 ಛೇ.
ಆತ್ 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 ದೋಸ್ತ ಬರ್ತೀವ.
ಹೋಗೋ ನಡಿಲಿಪ್ಪ, ಬಡ ಬಡ ಹೋಗ್ಬಿಡ ನಡಿಲಿ, ಬಾ ಅಲ್ಲಿ ಬಾ.
ಹಾಂ ರೆಡಿ ಆದ್ರೇನ್ರಿ ಬಾ.
ಹಾ ರೆಡಿ ಅದೇವಪ್ಪ.
ಏ ನಾವ್ ರೆಡಿ ಇದೇವಪ್ಪ.
ಅಲ್ಲ ಡ್ರೆಸ್ ಇಲ್ಲ ಅಂತಿಲ್ಲ, ಈ ನಮ್ನಿ ಟಿಪ್ ಟಾಪ್ ಆಗಿ ಹೀರೋ ಹೀರೋ ಕಣ್ಣ ಕಾಣತಿಲ್ಲ ಹಂಗ.
ಎಲ್ಲೇ ಅವನು ಎಲ್ಲೇ ಒಂದು ಮೂಲೆ ಗಂಟು ಕಟ್ಟಿ ಒಕ್ಕಟ್ಟಿದ್ಮೇಲೆ ಮರೆ ನಾನು ಅದನ್ನ ಹುಡ್ಕ್ಯಾಡಿ ಹೆಕ್ಕೆ ಮಂದಿ ಈಗ ನಾನು.
ಹೌದಾ? ಹಾಂ ಹಾಂ,
ಹೌದಪ್ಪ, ಬೆದಿಕದ ನಾವ.
ಹ್ಮ್
ಹ್ಮ್ ನಡಿ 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 ನಡಿ.
ಬರ್ರಿ, ಮನಿ ಇಲ್ಲೇ ಬಂತು,
ನಡಿ ನಡಿ ನಡಿ,
ಹ್ಮ್ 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 ಬರ್ರಿ ಬರ್ರಿ.
ಬರ್ರಿ ಬರ್ರಿ.
ದೌಡ್ ದೌಡ್ ನಡಿ.
ಹ್ಮ್ ಏ ಮಾಡ್ಬೇಕಾ?
ಒಮ್ಮೆ ಪ್ರಾಕ್ಟೀಸ್ ಮಾಡ್ಬಿಡೋಣ ನಾವು ಯಾವ ಪಾತ್ರ ಅಂತೇಳಿ. ಈಗ ನಿನಗೆ ಮುಕ್ಕನ ಪಾತ್ರ ಕೊಡ್ತೇನೆ, ಇವಂಗ ಕಿವುಡನ ಪಾತ್ರ ಕೊಡ್ತೇನೆ.
ಏ ಮು ಹಾಂ ಹಾಂ ಕಿವುಡಂದು. ಹ್ಞೂ ಹ್ಞೂ
ನಾನು ಕಣ್ಣಂತರೂ ಚಸ್ಮಾ ಹಾಕೊಂಬಂದೇನೆ, ಕುರುಡನ ಪಾತ್ರ ಮಾಡ್ಬಿಡ್ತೇನೆ.
ಕಾಣಂಗಿಲ್ಲ.
ಹಾಂ, ಈಗ ಹೆಂಗೆ ಮಾಡ್ತೇನೆ ಅಂದ್ರೆ ಒಂದು ನೀನು ಮಾಡಿ ತೋರ್ಸು, ಮುಖ ಹೆಂಗೆ ಮಾಡ್ತಿ?
ಹಾಂ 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 ನಂದು
ಅಡ್ಡಿಲ್ಲ ಅಡ್ಡಿಲ್ಲ, ಏ ಕರೆಕ್ಟ್ ಹಂಗೆ ಮಾಡಿದೆ, ಇರಲಿ ಇರಲಿ. ಹಾಂ, ಇದು ಊಟ ಮಾಡಿ ಬಂದೆ.
ಏನಲ್ಲಿ ಶಿಸ್ತಾಗಿ ನಾಲ್ಕು ರೊಟ್ಟಿ ಬಿಗದ್ ಬಂದೆ ನನಗೆ, ಹೊಟ್ಟೆ ತುಂಬ ಊಟ ಮಾಡಿ ಬಂದ್ಬಿಟ್ಟೆ ನನಗೆ.
ಏ ನಿನ್ನ ಆಪನ ನಾನು ನಿನ್ನ ಇಲ್ಲೇ ಕಿವುಡ ಕಿವಿ ಕೆಲಸಲ್ಲ
ಏ
ಹೌದೇನ್? ಆ
ಈಗಲ್ಲ, ನಾವು ಕೇಳ್ತೇನೆ.
ಹ್ಮ್ ಆ
ಊಟ ಮಾಡಿ ಬಂದೆ? ಹಾಂ ಹಾಂ,
ಆ
ಹಾ ಬರ್ತೈತೆ.
ಅಡ್ಡಿಲ್ಲ.
ಆ
ಹಾಂ, ಕರೆಕ್ಟ್ ಕರೆಕ್ಟ್ ಐತಿ, ಸಾಕು.
ಸಾಕು ಸಾಕು. ಆ ಇಲ್ಲಡು ಒಳಗ ಸಿ ಸಿ ಕ್ಯಾಮ್ರಾ ಇರ್ತಾವು.
ಹ್ಞೂ
ಇಲ್ಲಿಂದ ನಾವು ಒಳಗೆ ಎಂಟ್ರೆನ್ಸ್ ಆದಿವಿ,
ಹ್ಞೂ
ಹ್ಮ್ ಹ್ಮ್
ನಾವು ನಮ್ಮ ಸ್ಟೈಲ್ ಬಿಡಂಗಿಲ್ಲ.
ಹಾಂ ಹಾಂ,
ಹೌದೇನ?
ಸ್ಟೈಲ್ ಬಿಟ್ವಿ ನಮಗೆ ಹೊರಗೆ
ರೊಕ್ಕನೇ ಸಿಗಲ್ಲ.
ನೋಡು ಇಲ್ಲಿ ನಾನು ಕೂಡ, ಇವ ಮೂಗ, ನೀನು ಕಿವುಡ, ಇದ ಫಿಕ್ಸ್.
ನೋಡ. ಹ ಹ್ಮ್
ಹಾ ಏ ಹೋಗೋಣ
ಒಳಗೆ ಹೋನಾಗ ಇದ ಇದ್ರಲ್ಲಿ ಮೇಂಟೈನ್.
ಮುಂಚೆ ಅವ್ನ್ ಒಳಗೆ ಕಳ್ಸೋಣ ಅವಂಗ.
ಹಾಂ, ಮೊದಲು ಕಳ್ಸು.
ನೀ ಮುಂಚೆ ಒಳಗೆ ಹೋಗಿ, ಗೇಟ್ ಒಳಗೆ ಹೋಗು, ನಾ ಇವ್ ಕರ್ಕೊಂಬರ್ತೀನಿ, ಕುಲ್ಡು ನಂಗೆ ಕರ್ಕೊಂಬರ್ತೀನಿ.
ನಾನು. ಆ
ಹಾಂ, ಏ ಕರೆಕ್ಟ್ ಮಾಡತ್ತಾನ.
ಒಳಗೆ ಒಳಗೆ
ಹಾ ಹಾ ಹ್ಞೂ ಹ್ಞೂ
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ಅಡ್ಡಿಲ್ಲ ಅಡ್ಡಿಲ್ಲ, ಕರೆಕ್ಟ್.
ಲೇ ಈಗ ಅವರು ಒಳಗೆ ಹೋಗ್ಯಾನ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ,
ಹಾಂ, ನೀವು ನಿಂಗೆ ಕಣ್ ಕಾಣಂಗಿಲ್ಲ. ಒಂದು ಕೆಲಸ ಮಾಡು, ಈ ಲುಂಗಿ ಹಿಡ್ಕೊಂಡು ಸೀದಾ ಬಾ ನನ್ನ ಜೊತೆ, ಹಿಂದಿಂದ ಬಾ ನೀನು.
ಓ ಅವ್ರಿಗೆ ಗೊತ್ತಾಗ್ಬಾರ್ದಂತ.
ಹಾಂ ಹಾಂ ಹಾಂ
ಹೌದಲ್ಲಿ ನೀನು ಅಬ್ಬೆಬ್ಬೆ.
ಒಳಗೆ ಸಿ ಸಿ ಕ್ಯಾಮ್.
ಹಾಂ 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 ಹಾಂ.
वो आ गया, देखो देखो वो आ गया।
ಲೇ ಲೇ ಲೇ, ನಿನ್ನ ಆಪ್ನ ಏ ತಾಳೆ ಲುಂಗಿ ತಾಯಿಲೆ. ಆ ನೀ ಏನ್ ಮಾಡ್ಸ್ಯಾದಿಲೆ? ಅಲ್ಲಿ ಒಳಗ್ ಬಂದ್ರೆ ಲುಂಗಿ ತೊಗೊಂಡೋಟಿ ಲೇ.
ಏ ನೀನ ಕರ್ದಿಲ್ಲ, ಅದಕ್ಕೆ ಹಿಂಗೆ ಹೊಂಟಿದ್ದೆ.
ಆ ನಿನ್ನ ಆಪ್ ನಿನ್ಗೆ ಅಲ್ಲಿ ಅಲ್ಲಿ ಒಳಗೆ ಹೋಗ್ ಬಾರ್ಲೆ, ನನ್ ಲುಂಗಿ ತೊಗೊಂಡ್ಕೆ ನಿನ್ನ
ಒಳಗೆ ಹೋಗಾಕ ಕರ್ದಿ ನೀನ,
ಯಾರ್ದ್ರ ಮರ್ಯಾದೆ ತೆಗಿಯೋ ಮಗ ನೀನು. ಬಾ ಒಳಗೆ ಹೋಗ್ ಬಾ.
ಒಳಗೆ ಹೋಗೋಣ. ಹಾ
ಏ ಅಬೆಬೆ ಅಬೆ. ಏ ಮಂಗ್ಯಾನ ಮಕ್ಕಳು ಬಂದಿಲ್ಲಲ್ಲ ಇವ್ರು, ಅಲ್ಲೇ ನಿಂತ್ರನ. ಹೋಗ್ಲಿ ಬಿಡು, ಬರ್ಲಿಲ್ಲ ಬಿಡ್ಲಿಲ್ಲ, ನಾನು ಒಬ್ಬನ ಕೆಲಸ ಹುಡ್ಕೊಂಡು ಮೂವತ್ತು ಸಾವಿರ ರೂಪಾಯಿ ತಕೊಂಡು ಹೋದ್ರಾತ. ಅಬೆಬೆ ಅಬೆಬೆ ಅಬೆಬೆ
ಯಾರ್ರಿ ಯಾರ್ ಬೇಕಾಗಿತ್ರಿ?
ಅಬೆಬೆ ಅಬೆಬೆ ಅಬೆಬೆ
ನೀವೇನ್ ಹೇಳೋದ್ ತಿಳಿವಲ್ದ್ರಿಪ್ಪ. ಇನ್ನೊಬ್ರು ಯಾರು ಇದ್ರ ಕರ್ಕೊಂಬರ್ರಿ.
ಅಬೆಬೆ ಅಬೆಬೆ.
ಹಾ ಕರ್ಕೊಂಬರ್ರಿ.
ಬಿಡ್ಲೆ, ಈಗ ಅವ ಸಣ್ಣ ಸಾವ್ಕಾರ ಬಂದಿದ್ದ, ಅವಂಗೆ ನನ್ನ ಮೂಕ ತಿಕ್ಕೊಂಡ್ಬಿಟ್ಟನವ.
ಹ್ಮ್ ಹ್ಮ್
ಅವೇನ್ ಕೇಳ್ದ, ನೀನು ಹೇಳೋದು ನಂಗೆ ತಿಳಿವಲ್ದು, ನೀ ಯಾರು ನಿಮ್ಮ ಪೈಕಿ ಇದ್ರೆ ಕರ್ಕೊಂಬಂದಾರ, ಅದಕ್ಕೆ ನಿನ್ನ ಕರ್ಕೊಂಬಂದಿನಿ, ನಿನಗೆ ಬಂದು ಅವ ಕೇಳ್ತಾನ, ನೀ ಹೇಳು.
ನೀ ಕರಿಲ್ಲ ಅವನ್ನ.
ಕರಿತೇನೆ ತಡಿಯೇ, ಕರಿತೀನಿ. ಅಬೆಬೆ ಅಬೆಬೆ
ಹಾ ಯಾರ್ರಿ ಯಾರ್ರಿ ಯಾರ್ ಬೇಕಾಗಿತ್ರಿ ನಿಮ್ಗ?
ಆ ಆ ಆ
ಅಬೆಬೆ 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 ಅಬೆಬೆ
ನೀವ್ ಹೇಳೋದು ತಿಳಿವಲ್ದು, ಅವ್ರು ಹೇಳೋದು ತಿಳಿವಲ್ದು.
ಆ
ನೀವ್ ಹೇಳೋದು ತಿಳಿವಲ್ದು, ಅವ್ರು ಹೇಳೋದು ತಿಳಿವಲ್ದು. ಯಾರ ಇನ್ನೊಬ್ರು ಚಲೋ ಮಾತಾಡೋರ್ನ ಕರ್ಕೊಂಬರ್ರಿ.
ಅಬೆಬೆ
ಹ್ಮ್ ಹ್ಮ್
ಬೇ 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 ಬೇ.
ಅಲ್ಲ, ಏನಾತ ಹೋಗಿದ್ರಿ, ಏನಾತ?
ಏ ಮಾರಾಯ, ಫಸ್ಟ್ ನಾ ಹೋದ್ನೆ, ನನ್ನ ಮಾತು ಅವ್ನ್ ಕೇಳಿಲ್ಲ, ಯಾರನ್ನಾರ ಕರ್ಕೊಂಬ ಅಂದ.
ಹಾ
ಇವ್ ಕರ್ಕೊಂಡು ಹೋದೆ, ಇವಂಗ ಕಿವಿ ಕೇಳಂಗಿಲ್ಲ ಅವ.
ಸರಿ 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 ಸರಿ.
ಅವ ಬರೋಬ್ಬರಿ ಬೈದು ಯಾರು ಚಂದ ಮಾತಾಡೋ ಕರ್ಕೊಂಬ ಅಂತ ಹೇಳ್ಬಿಟ್ಟವ.
ಹಾಂ, ನಾ ಅದೇನಲ್ಲ, ಕಣ್ಣು ಅಷ್ಟೇ ಕಾಣಲ್ಲ ನಾನು.
ಹ್ಞೂ ಹ್ಞೂ ಮಾತಾಡ್.
ಹೌದು, ನೀನು ಕಣ್ಣಾಟ ಕಾಣಲ್ಲ, ನೀ ಶಾನೆ ಅದಿಲಿ. ಆದ್ರೆ ಇವ ಯಾ ಅಂತಾನ, ನಾನು ಕಿವಿ ಕೇಳಂಗಿಲ್ಲ.
ಹ್ಞೂ ಹಾಂ ಹಾಂ, ಕೇಳ ಪಾತ್ರ ಹಂಗೈತಲ್ಲ.
ಆಯ್ತಿ, ಆದ್ರೆ ನೀನು ಶಾನೆ, ನಿಮ್ಮ ಮುಂದೆ ಬರ್ಬೇಕಿಲ್ಲ.
ಈಗ ನಾನು ಏನು ಮಾಡೀನಿ, ಅವನ್ನೆಲ್ಲ ನಿಮ್ಗೆ ಕುದುರಿಸಿ ಕೊಡ್ತೇನೆ.
ಹ್ಮ್ ಹ್ಮ್
ನೀನು ನಿಮ್ಮ ಮನೆಯಿಂದ ಫೋನ್ ಬಂದಿತ್ತಪ್ಪ, ಸ್ವಲ್ಪ ಕಳಿಸ್ಕೊಡ್ರಿ ಅರ್ಜೆಂಟ್ ಅಂತ ಹೇಳ್ಯಾರ.
ಹ್ಮ್ ಹ್ಮ್ ಹ್ಮ್
ನೀನು ಊರಿಗೆ ಹೋಗು, ನಾವು ಇಲ್ಲಿ ಮಾತಾಡ್ಕೊಂಡು ನಿಂದೂ ಮಾತಾಡಿ ಬಂದ್ಬಿಡ್ತೇವೆ.
ಹಾ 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 ಹಾ
ಏ ನೀವು ಮಾತಾಡ್ಕೊಂಡ್ ಬರ್ರಿ, ನಮ್ಮ ಮನ್ಯಾಗ ಕೆಲಸ ಐತೆ ಹೇಳ್ಯಾರಲ್ಲಿಗೆ,
ಹಾ ಹಾ
ಹಾಂ ಹೇಳ್ಯಾರ,
ನಾ ಹೋಕನ್, ನನಗೆ ಅರ್ಜೆಂಟ್ ಐತೆ,
ಹೇಳ.
ಹ್ಞೂ ಹೋಗು ಹೋಗು.
ಹಾ ಹಾ ಹೋಗ್ ಹೋಗ್
ಹೋಕನ್.
ನೀವು ಮಾತಾಡ್ಕೊಂಡ್ ಬರ್ರಿ.
ಹಾ ಹಾ ನಡಿ ನಡಿ ನಡಿ.
ಚಲೋ ಹೋಗ್ತೇನೆ.
ಹಾ ಹಾ ಹಾ.
ಈಗ ಹೋಗೋಣ.
ಹೋನ.
ಹಾ ನಡಿ.
ನೀ ಮಾತಾಡಿ ಅವ್ರ ಜೊತೆ.
ನಾ ಮಾತಾಡ್ದೆ.
ಕರೆಕ್ಟ್ ಮಾತಾಡ.
ಹಾ ಹಾ ಇದು ಇದು ಕರಿ.
ಅದೇ ಅದೇ
ಯಾರು?
ಓ, ನಮಸ್ಕಾರ ರೀ. ಅದಲ್ಲ ಏನಾತಂದ್ರ ಪಾಪ ಅವ್ರಿಗೆ ಒಬ್ಬಗ ಕಿವಿ ಕೇಳಲ್ರಿ, ಒಬ್ಬಂಗ ಬಾಯಿಲ್ರಿ. ಹಂಗಾಗಿ ಏನು ತಿಳ್ಕೊಬ್ಯಾಡ್ರಿಪಾ. ಹಾ ರೀ, ತಿಳ್ಕೊಬ್ಯಾಡ್ರಿ.
ಅದೇ
ಏ
ಓ, ನಮಸ್ಕಾರ ರೀ.
ಅದೇ
ನಮಸ್ಕಾರ ರೀ. ಹಾ?
ಏ
ನಮಸ್ಕಾರ ರೀ.
ಕಣ್ಣು ಕಾಣಂಗಿಲ್ಲ.
ನಮಸ್ಕಾರ ರೀ.
ಇಲ್ಲೇನಪ್ಪ, ಇಲ್ಲೇನಪ್ಪ?
ಓ ಏ ಈ- ಈ- ನಮಸ್ಕಾರ ರೀ.
ಹಾ ಹಾ ನಮಸ್ಕಾರ. ಯಾರು ನೀವು? ಏನ್ ನಿನ್ನ ಕಣ್ಣು ಕಾಣೋದಿಲ್ಲೋ ಏನು?
ಹಾ, ಅದ ನೀವು ಪೇಪರ್ನಾಗ ಕೊಟ್ಟಿದ್ರಲ್ರಿ, ಅಡ್ವರ್ಟೈಸ್ಮೆಂಟ್ ನೋಡಿ ಬಂದೇವ್ರಿ.
ಹಾ ಹ್ಮ್.
ನೀವು ಕಣ್ಣು ಕಾಣಲಿಲ್ದವ್ರಿಗೆ
ಹೌದು, ಅವ್ನು ಬಾಯಿ ಮಾತಾಡಕ್ಕಿಲ್ಲ.
ಮಾತು ಬರಲ್ರಿ, ಇನ್ನೊಬ್ರು ಅದಾರ ಕಿವಿ ಕೇಳಲ್ಲ.
ಹಾ. ಹಾ ಹಾ ಹೌದು ಹೌದು.
ಹಂಗಾಗಿ ನೀವು ಅಂಥವ್ರನ್ನ ಕರೆದು ಪಾಪ ಅವ್ರಿಗೆ ಒಂದಿನ ಸಣ್ಣ ಕೆಲಸ ಕೊಟ್ಟು ಏನ ನೀವು ಮೂವತ್ತು ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡ್ತೀರಿ ಅಂತ ಪೇಪರ್ ಬಂದೈತ್ರಿ.
ಹೌದು ಹೌದೌದು. ಯಾವ ಸೇತ್ ಕಡೆ ಪೇಪರ್ ನೋಡಿದ್ರೆ?
ಹಾ ಹ್ಞೂ ರೀ ಹ್ಞೂ ರೀ.
ಹಾ ಹಾ.
ಅದನ್ನ ನೋಡಿ ಹಾ ಹಾ ಅದನ್ನ ನೋಡಿ ಬಂದೇವ್ರಿ.
ಹ್ಮ್ ಹ್ಮ್.
ಹಾಂ.
ನಿನಗ ಕಣ್ಣು ಕಾಣಂಗಿಲ್ಲಲ್ಲ?
ಇಲ್ಲ ಇಲ್ರಿ.
ಅವಂಗ ಮಾತಾಡಕ್ ಬರ್ದಲ್ಲ?
ಬರಲ್ರಿ.
ಮತ್ತ ಅವ ಇನ್ನೊಬ್ಬ ಇದ್ದಾನ, ಆಮೇಲೆ ಅದ್ರ ಕಣ್ಣು ಕೇಳಾರ್ದವ ಯಾರವ?
ಅಬೆಬೆ ಅಬೆಬೆ
ಕಿವಿ ಕಿವಿ ಕೇಳಲ್ರಿ.
ಹಾ.
ಆ, ಆ, ಸ್ವಲ್ಪ ಮನೆಗೆ ಅರ್ಜೆಂಟ್ ಕೆಲಸ ಹೋಗ್ಯಾರ್ರಿ.
ಹ್ಮ್ ಹೌದು ಹೌದು, ನಾ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೆ.
ಹಾಂ ಹ್ಞೂ ರೀ.
ಅಂತ ನೋಡಿ ನನ್ನ ಈಗಲ್ಲ, ನನ್ನ ಅಜ್ಜ ಮುತ್ತಜ್ಜ ಕಾಲಿದ್ದಾನು ಸಹ ಕುಡ್ರಿಗೆ ಕುಂಟ್ರಿಗೆ ಅಂಗವಿಕಲಿಗೆ ಈ ಮನೆಯಲ್ಲಿ ನಿತ್ಯವೂ ಏನಾದ್ರೂ ಒಂದಿಷ್ಟು ಕೆಲಸ ಕೊಡ್ಸ್ಬೇಕು ಅಂತ ನಮ್ಮ ಅಜ್ಜ ಹೇಳಿ ಸತ್ತಾನ.
ಹಾಂ ಹಾ. ಅಯ್ಯಯ್ಯ, ಪುಣ್ಯವಂತರಿ ನೀವು, ಪುಣ್ಯವಂತರಿ, ಪುಣ್ಯವಂತ ಪುಣ್ಯವಂತ.
ಇತ್ಲಾ ಬಾ, ಇತ್ಲಾ ನೀ ತಗೋ ಮುಂಚೆ. ಅದೆಲ್ಲ ಕೇಳು.
ಹಾಂ ಹಾಂ ಪುಣ್ಯವಂತರು.
ಇದು ನೀವು ನಾಳೆಯಿಂದ ದಿನ ನಾ ಹೇಳ್ದ ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕು.
ಹಾಂ ಹೇ ಮಾಡ್ತೇವ್ರಿ.
ನಿಮ್ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ನಿಮ್ಮ ಪಗಾರನ ಹೌದು, ಊಟ ಚಾ ಪಳಾರ, ಉಳ್ಯಾಕ ಅಲ್ಲಿ ಒಂದು ಗೋಡಾಣ ಐತಿ, ಗೋಡಾಣದಾಗ ಉಳ್ಯಾಕ ವ್ಯವಸ್ಥೆ ಕೊಡ್ತೇನೆ.
ಹಾಂ. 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 ಹಾಂ ಹಾಂ ಹ್ಞೂ.
ಅಲ್ಲೋ ತಮ್ಮ, ಆದ್ರೆ ನಿಮ್ಮ ಡ್ರೆಸ್ಸನ್ನೆಲ್ಲ ನೋಡಿದ್ರ ನಿಮಗೆ ಯಾರು ಬಡವರು ಅಂತಾರ?
ಸಾವ್ಕಾರ, ನಾವು ಹರ್ಕದ ಅರ್ಬಿ ಹಾಕೊಂಡಿದ್ದೀವ್ರಿ.
ಹಾ.
ಯಾರ ಪುಣ್ಯಾತ್ಮ ನಿಮ್ಮಂತ ಸಾವ್ಕಾರು, ಹಾಂ ಏ ಗಣಪತಿ ಹಬ್ಬ ಐತಪ್ಪ ನಮ್ಮ ಮನ್ಯಾಗ, ತಗೋರಿ ಹಾಕೋರಿ ಅಂತ ಕೊಟ್ಟಾರ್ರಿ ಸಾವ್ಕಾರ ಇವು.
ಅವನು ಬಹಳ ಪುಣ್ಯಾತ್ಮ, ಧರ್ಮಿಷ್ಠನೇ ಇರ್ಬೇಕು.
ಪುಣ್ಯಾತ್ಮ ಪುಣ್ಯಾತ್ಮ.
ಧರ್ಮಿಷ್ಠ ಧರ್ಮಿಷ್ಠ. ಅವು ಎಲ್ಲರ ಇದ್ರ ಇನ್ನೊಮ್ಮೆ ನನ್ನೊಂಚೂರು ಕಾಣ ಅಂತ ಹೇಳಪ್ಪ.
ಹಾಂ ಏ ನಿಮ್ಮ ಕಡೆನ ಕರ್ಕೊಂಬರ್ತೇನ್ರಿ.
ನಮಗೂ ಇಂಥವ್ರು ಬೇಕು, ದಾನ ಗೀನ ಮಾಡಂತವ್ರು, ಬಡವ್ರ ಬಗ್ಗೆ ಕಾಳಜಿ ಇರೋಂಥವ್ರು ಬೇಕು.
ಹ್ಞೂ ರೀ.
ಅವ್ರನ್ನ ಇನ್ನೊಮ್ಮೆ ನಿಮ್ಗೆ ಸಿಕ್ಕ್ರೆ ಅವ್ರಿಗೆ ನಮ್ಗೆ ಬರಾಕ್ ಹೇಳ್ರಿ.
ಹಾಂ ಹಾಂ ಹ್ಞೂ ರೀ, ಕಳ್ಸು.
ಈಗ ನಮ್ಮ ಹುಡುಗನ ಕರೀತೇನೆ, ಆ ಹುಡುಗ ಬಂದು ನಿಮ್ಗೆ ಊಟಕ್ಕೆ ಗಿಟಕ್ಕೆಲ್ಲ ಕೊಟ್ಟು ಏನು ಕೆಲಸ ಅಂತ ಹೇಳ್ತಾನ.
ಹ್ಞೂ ಹಾಂ.
ಏ ಶರಣ, ಓ ಶರಣ.
ಅಬೇಬೆ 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 ಹಾ ಅಬೇಬೆ ಅಬೇಬೆ ಅಬೇಬೆ.
ಹ್ಞೂ
ಅಯ್ಯಯ್ಯಪ್ಪ,
ಏನು ತಲೆ ತಿಂತಾರ ಮರೆ ಸಾವ್ಕಾರ.
ಅಬಾ ಬಾ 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 ಈ ಅಲ್ಲಿ ನೀನು ಭಾರಿ ಆಕ್ಟಿಂಗ್ ಮಾಡೋ ಬಿಳ್ಳೆ.
ಯಪ್ಪ ಹೋಗೋ ಮರೆ, ಎಲ್ಲಿ ಗೊತ್ತಾಕತ್ತಂತ ಮಾಡಿದ್ದೆ ನಾನು.
ಅಯ್ಯೋ ಅಯ್ಯ,
ಹಂಗೆ ತಿಳಿದೇನ? ಏನು ತಿಳಿದಿದಿ? ಹಾಂ, ಪಗಾರ ಮೂವತ್ತು ಸಾವಿರ ರೂಪಾಯಿ.
ನೆಗಿ ಬಂದಿತ್ತು ನನಗೆ. ಮೂವತ್ತು ಸಾವಿರ ರೂಪಾಯಿ ಬಾ.
ಹಾಂ.
ಯಾ ನನ್ ಮಕ್ಳ, ನಿನ್ ಕಣ್ ಕಾಣ್ತಿ ಕಣ್ ಕಾಣ್ತೈತಿ, ಹಂಗ ಮಾತ್ ಬರ್ತೈತಿ, ಇಲ್ಲಿ ಮಾತಾಡ್ಕೊಂತ ಕುಂತೀರೇನೆ?
ಓಹೋ, ನಮಸ್ಕಾರ ರೀ.
ಅಬ್ಯಾಬ್ಯಾ
ಅಲ್ಲ ಅಲ್ಲ, ಡೈರಿಂಗ್ ಭಾರಿ ಮಾಡ್ತೀರಿ ಬಿಡ್ರಿ.
ಅಬ್ಯಾಬ್ಯಾ
ಎಲ್ಲದಾರ? ನಮಸ್ಕಾರ ರೀ,
ಆ, ಇಲ್ಲೇ ಅದೇ ನೋಡ್ರಿ,
ಅಬ್ಯಾಬ್ಯಾ
ನಮಸ್ಕಾರ ರೀ.
ಇಲ್ಲೇ ರೀ.
ಅಬ್ಯಾಬ್ಯಾ
ಸೌಕಾರ್ಗೆ ಹೇಳ್ತೀನಿ ತಡ್ರಿ, ಅಲ್ಲೇ ಹಾ ಮಾಡ್ತೀನಿ ತಡ್ರಿ ನಿಮ್ಗೆ.
ರೀ ಬರ್ರಿ
ಅಬ್ಯಾಬ್ಯಾ.
ರೀ. ಅವ ಹೇಳಕ್ಕಿಂತ ಮುಂಚೆ ಜಾಗ ಖಾಲಿ ಮಾಡೋದು ಬೆಸ್ಟ್.
ಹೌದ್ಲಿಪ್ಪ,
ಮತ್ತೆ ಇಲ್ಲಿ ಪೊಲೀಸ್ ಇಳಿಸ್ಕೊಟ್ಟಣ. ನಡಿ ನಡಿ ನೋಡಿಪ್ಪ ಯಪ್ಪ,
ಎಲ್ಲಿ ಮನೆ ಮೂವತ್ತು ಸಾವಿರ ಬೇಡ ಏನು.
ಬಾ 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 ಬಾ.
ಸರ ಸರ, ಈಗ ಇಬ್ಳಾರ್ ಬಂದಿದ್ರಲ್ರಿ, ಅವ್ರಲ್ಲಿ ಮಾತಾಡ್ಕಿಂತ ಕುಂತಿದ್ರಿ.
ಹಾ ಹೌದು. ಏ ಬಾಯಿ ಬರೋದಲ್ಲ, ಬಾಯಿ ಇಲ್ಲ ಒಬ್ಬವನಿಗೆ.
ಅವ್ನ್ ಕಣ್ಣಿಲ್ಲ ನೋಡ್ರಿ, ಅವ್ನ್ ಕಣ್ ಕಾಣಿಸತೈತ್ರಿ, ಬಾಯಿ ಇಲ್ಲ ನೋಡ್ರಿ, ಅವನು ಮಾತಾಡ ಅಂತಾನ್ರಿ ಅಲ್ಲಿ.
ಹೌದು. ಹಾ
ನಿಮ್ಗ ಸುಳ್ಳು ಹೇಳಿ ಮೋಸ ಮಾಡ ಅಂತಾರ ನೋಡ್ರಿ ನಿಮ್ಗ.
ಎಲ್ಲ ಎಲ್ಲ ನನ್ನ ಮಕ್ಕಳ, ನನಗೆ ಸ್ವಲ್ಪ ಡೌಟ್ ಬಂದಿತ್ತು, ಆದ್ರೆ ಹಂಗೆ ಇರ್ಲಿಕ್ಕಿಲ್ಲ ಬಿಡು, ಹಿಂಗೆ ನಡಿಲಿಕ್ಕಿಲ್ಲ ಅಂತ ತಿಳ್ಕೊಂಡೆ ನಾನು. ಆಯಿತು, ಇದು ಇಂಥ ಪ್ಲಾ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರಲ್ಲಿ ನಾನು ಕಣ್ಣಿಲ್ಲ ಕಿವಿ ಇಲ್ಲ ಅಂತೇಳಿ ಮೋಸ ಮಾಡ್ತಾ ಇದ್ದಾರೆ ಜನರಿಗೆ. ನಾನು ಹೋಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ.
ಹಾ ಸರ್.
ನೀವು ಹೋಗಿ ಅವ್ರು ಎಲ್ಲಾರ ಅಕಸ್ಮಾತ್ ಕಂಡ್ರು ಅಂದ್ರೆ ಸ್ವಲ್ಪ ಪತ್ತೆ ಹಚ್ಚವ್ರು.